ನಮ್ಮ ಮನೆಗೆ ಅಥವಾ ವ್ಯಕ್ತಿಗತ ಬದುಕಿಗೆ ಕೆಲವೊಮ್ಮೆ Negative Energy ಅಥವಾ ನಕಾರಾತ್ಮಕ ದೃಷ್ಟಿ ಪ್ರವೇಶ ಮಾಡಬಹುದು. ಇದರಿಂದ ಮನಸ್ಸು ಮತ್ತು ಆರೋಗ್ಯದಲ್ಲಿ ತೊಂದರೆಗಳು ಬರುತ್ತದೆ, ಸೌಖ್ಯ ಕಳೆದುಕೊಳ್ಳಬಹುದು. ಹೀಗಾಗಿಯೇ ಪುರಾತನ ಶಾಸ್ತ್ರಗಳಲ್ಲಿ ಕೆಲವೊಂದು ಸರಳ ಮತ್ತು ಶಕ್ತಿ ನೀಡುವ ಉಪಾಯಗಳನ್ನು ಪ್ರಸ್ತಾಪಿಸಲಾಗಿದೆ. ಇವತ್ತಿನಿಂದ ನೀವು ಈ ಉಪಾಯವನ್ನು ಪ್ರಾರಂಭಿಸಿದರೆ ಮನೆಯ ವಾತಾವರಣದಲ್ಲಿ ವ್ಯತ್ಯಾಸವು ತಕ್ಷಣವೇ ಕಾಣಿಸುತ್ತದೆ. ಮನೆಗೆ Negative Energy ಬರದಂತೆ ತಡೆದು ಪಾಸಿಟಿವ್ ಶಕ್ತಿ ಸೆಳೆಯಲು ಮತ್ತು ಸೌಭಾಗ್ಯವನ್ನು ಆಹ್ವಾನಿಸಲು ಈ ಸರಳ ಉಪಾಯ ಸಹಾಯ ಮಾಡುತ್ತದೆ. ಈ ಸರಳ ಉಪಾಯ ಹೇಗೆ ಮಾಡುವುದು ಎಂಬುದನ್ನು ಈ ವಿಡಿಯೋದಲ್ಲಿ ಇಂದು ನಾವು ನೋಡೋಣ. ಈ ರೆಮಿಡಿ ನಮ್ಮ ಪುರಾತನ ವಾಸ್ತುಶಾಸ್ತ್ರ ಗ್ರಂಥಗಳು ಮತ್ತು ಹಳೆಯ ಜನಪದ ನಂಬಿಕೆಗಳಲ್ಲಿ ಪ್ರಚಲಿತವಾಗಿದ್ದು, ತಲುಪಿದ್ದ ಹಿರಿಯರು ಇದನ್ನು ಶ್ರದ್ಧೆಯಿಂದ ಪಾಲಿಸುತ್ತಿದ್ದರು. ನಿಂಬೆಹಣ್ಣು ಕೇವಲ ರುಚಿಗಷ್ಟೇ ಅಲ್ಲ, ಇದರಲ್ಲಿ ಒಂದು ಅದ್ಭುತ ಶಕ್ತಿ ಇದೆ. ನೀರಿನ ಶುದ್ಧತೆಯ ಜೊತೆ ಸೇರಿದಾಗ ಇದು ನಿಮ್ಮ ಸುತ್ತಲೂ ಇರುವ ಕೆಟ್ಟ ಶಕ್ತಿಗಳನ್ನು ಅಂಶಿಸಿ ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕ ಶಕ್ತಿಗಳನ್ನು ತುಂಬುತ್ತದೆ ಎಂದು ನಂಬಿಕೆ ಇದೆ. ಉಪಾಯದ ವಿಧಾನವನ್ನು ನೋಡೋಣ. ಒಂದು ಗ್ಲಾಸ್ ಶುದ್ಧ ನೀರನ್ನು ತೆಗೆದುಕೊಳ್ಳಿ. ಆ ನೀರಿನಲ್ಲಿ ಸಂಪೂರ್ಣ ನಿಂಬೆ ಹಣ್ಣನ್ನು ಕತ್ತರಿಸದೆ ಇಡಿ. ಈ ಗ್ಲಾಸ್ ಅನ್ನು ನಿಮ್ಮ ಮನೆಯ ಪ್ರಾಥಮಿಕ ಪ್ರವೇಶದ ಬಳಿ ಅಥವಾ ಹಾಲ್ನ ಕೋಣೆಯ ಒಂದು ಮೂಲೆಯಲ್ಲಿ ಇಡಿ. ಪ್ರತಿದಿನ ಬೆಳಗ್ಗೆ ಅದನ್ನು ಹೊಸ ನೀರಿನಿಂದ ಬದಲಿಸಿ ಮತ್ತು ನೂತನ ನಿಂಬೆಹಣ್ಣನ್ನು ಹಾಕಿ. ಹಳೆಯ ನೀರನ್ನು ಹೊರಹಾಕಿ ಮರದ ಕೆಳಗಡೆ ಅಥವಾ ಮಣ್ಣಿನ ಜಾಗದಲ್ಲಿ ಸುರಿದರೆ ಉತ್ತಮ. ಇದರ ಲಾಭಗಳು: ಮನೆಗೆ Negative Energy ಪ್ರವೇಶಿಸುವುದನ್ನು ತಡೆಯುತ್ತದೆ, ಮನೆಯಲ್ಲಿ ಶಾಂತಿ ಮತ್ತು ಸೌಭಾಗ್ಯ ತರುತ್ತದೆ, ಮನಸ್ಸಿಗೆ ತಾಜಾತನ, ಶಕ್ತಿಯ ಅನುಭವವಾಗುತ್ತದೆ. ವಾಸ್ತುದೋಷ ನಿವಾರಣೆಗೂ ಇದು ಸಹಾಯಕಾರಿಯಾಗಿದೆ. ಇದು ಒಂದು ಜನಪದ ನಂಬಿಕೆಯೊಂದರಲ್ಲಿ ಆಧಾರಿತವಾಗಿದೆ. ನಂಬಿಕೆ, ಶ್ರದ್ಧೆ ಮತ್ತು ಶುದ್ಧ ಮನಸ್ಸು ಇವುಗಳ ಜೊತೆಗೆ ಈ ಉಪಾಯವನ್ನು ಮಾಡಿದಾಗ ಹೆಚ್ಚು ಫಲ ಸಿಗುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.